ಮೊನ್ನೆ ನಾನು ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ರಿಕ್ಷಾದಲ್ಲಿ ಹೋಗಿ ಕೈಕಂಬದಲ್ಲಿ ನೆಟ್ವರ್ಕಲ್ಲಿ ನಿಲ್ಲಿಸಿ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ವ್ಲಾಗನ್ನು ಅಪ್ಲೋಡ್ ಮಾಡಿ ಇವಾಗ ಮನೆಗೆ ಹೋಗ್ತಾ ಇದ್ದೇನೆ. ಸೊ ಇದು ಮೊನ್ನೆ ವ್ಲಾಗ್ ಯಾವಾಗ ಲಾಸ್ಟ್ ಎಂಡ್ ಆಗಿದೆ ಆ ದಿವಸದ್ದು ವ್ಲಾಗನ್ನು ನಾನು ಅಪ್ಲೋಡ್ ಮಾಡಿ ಇವಾಗ ಮನೆಗೆ ಹೋಗ್ತಾ ಇದ್ದೇನೆ. ನನ್ನ ಅಪ್ಪ ಬಜಾವು ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ. ತಿಂಡಿ ಕನ್ನ ಚಾ ಮತ್ತು ಬಾಳೆಕಾಯಿದು ದೋಸೆ ಮತ್ತು ತುಪ್ಪ. ಅಪ್ಪ ಬರಬೇಕಷ್ಟೇ ತಿಂಡಿಗೆ, ಅಕ್ಕ ಕಾಯ್ತಾ ಇದ್ದಾಳೆ ಬರಲಿಕ್ಕೆ.
ಪಿರಿ ಪಿರಿ ಮಾಡ್ತಾಳೆ.
ಸ್ವಲ್ಪ ಪಿರಿ ಪಿರಿ ಸಹ ಮಾಡಿದ್ಲು. ಒಮ್ಮೆ ಹೇಳಿದ್ಲು ಅಪ್ಪ ಕೂತ್ಕೊಂಡಿರಿ ತಿಂಡಿ ತರ್ತೇನೆ ಅಂತ. ಅವರು ಒಂದು ಗಳಿಗೆಯಲ್ಲಿ ಎಸ್ಕೇಪ್ ಆಗಿದ್ದಾರೆ. ನಾನು ತಿಂಡಿ ತಿಂದು ಇನ್ನು ಮಾತ್ರೆ ಕುಡಿಲಿಕ್ಕುಂಟು.
ಬಾಬಾ ಬೊಂಡ ಕಾಣೋದಲ್ಲ ಮಸ್ ಏಕೆ ಚಿಕಾಡಲ್ಲ ಕೂರಲೆ ನಾಯಿ.
ಕೂರ ಎಲ್ಲಿ ಹೋಗಿದ್ದಿ? ನಾವು ಬೊಂಡ ಕುಡ್ದ ಆಯ್ತು.
ಅವರ ನಾಯಿ ನೋಡಿದ್ಯಾ? ಕೆಸರಲ್ಲಿ ಕೆಸರು ಕೆಸರಾಗಿದೆ ಅವರ ನಾಯಿ.
ಯಾರ್ದು?
ಅವ್ರದ್ದು ಬೊಗ್ಗಿ.
ಅದು ಇವನೊಟ್ಟಿಗೆ ಆಟ ಆಡುದು. ಇವನು ಕೆಸರು ಹಾಕೊಂಡಿರ್ತಾನೆ, ಇವತ್ತು ಚೂರು ಕಡಿಮೆ. ನಾನು ಇಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ತಿದ್ದೇನೆ. ಬಿಟ್ಟು ಕಾಣ್ತಾನೆ ಇಲ್ಲಿ ನೋಡಿ. ಅಕ್ಕನಿಗೆ ಅಪ್ಪನಿಗೆ ಕೆಲಸವೇ ಕೆಲಸ, ರೆಸ್ಟ್ ಇಲ್ಲದೆ ಕೆಲಸ. ವೈರಿಂಗಿಗೆ ಬಂದಿದ್ದಾರೆ ಕೊಟ್ಟಿಗೆದು. ಈ ಕೊಟ್ಟಿಗೆದು ವೈರಿಂಗ್ ಮಾಡ್ತಾ ಇದ್ದಾರೆ. ಅವರು ಹೋದರು ಆವಾಗಲೇ. ಹಾಗೆ ಅವನಿಗೆ ಸಿಗ್ಲಿಲ್ಲ, ಅಲ್ಲಿ ಹೋಗಿದ್ದಾನೆ.
ಬಾಬಾ
ಇಲ್ಲಿ ತಾ ಕೂರ, ಕೂರ ಇಲ್ಲಿ ತಾಯ್ಕೆ, ಇಲ್ಲಿ ಇನ್ನೊಂದುಂಟು ಬಾ ತಾ, ಇಲ್ಲಿ ತಾ, ಈಗ ಇಲ್ಲಿ ಇನ್ನೊಂದುಂಟು ಬಾ. ಅಯ್ಯೋ ದೇವ್ರೆ, ಬೆಕ್ಕೆಲ್ಲ ಇವನ ಬೊಬ್ಬೆಗೆ ಇದು ಗಿಡಕ್ಕೆ ಹತ್ತಿತ್ತು. ಇನ್ನೊಂದುಂಟು ಕಲ್ಲಿ, ಅದು ಸಹ ಕೊಂಡೋಗು, ಇಲ್ಲಿ ಬೇಡ, ಕಸ ಆಗ್ತದಲ್ಲ, ಕೊಂಡೋಗು ಕೊಂಡೋಗು. ನೀನು ತಿಂದಿಯಲ್ಲ ಚಂದ ಮಾಡಿ. ಹಾಂ ಚಿಂಗಿಯಮ್ಮ ಚಿಂಗಿ. ಹೌದು, ಅದರಲ್ಲಿ ಇದಿಲ್ಲ, ಬಾವೆ ಇಲ್ಲ. ಸಾಕು, ನೀನೊಂದು ಚೂರು ಹಾಕು.
ತುಂಡು ಬೇಕಾ?
ಹ್ಞೂ, ತುಂಡು ಒಂದು ಸಾಕು, ಜಾಸ್ತಿ ಬೇಡ. ನಾನು ನೀನು ತುಂಡು ತಿಂತೇನೆ. ಹಾಂ, ಬೆಳಿಗ್ಗೆ ತಿಂಡಿ ತಿಂತಿದ್ದೇವೆ. ಅಪ್ಪ ಸಹ ದೋಸೆ ಎಲ್ಲ ತಿಂದಾಯಿತು. ನನಗೆ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಇತ್ತಲ್ಲ, ಹಾಗಾಗಿ ಒಂದು 10 ನಿಮಿಷ ಲೇಟು. ತಿಂಡಿ ಎಲ್ಲ, ದನದ ಕೆಲಸ, ಹಾಲು ಕರಿಯೋದು ಎಲ್ಲ ಇವಳದೀಗ ಉಸ್ತುವಾರಿ. ನಮಗೇನಿಲ್ಲ. ಹೇಗೆ ಅನಿಸ್ತದೆ ಹಣ್ಣು ಮಾಡುವ ಕೆಲಸ ಮಾಡುವಾಗ?
ಅಯ್ಯೋ ರಾಮ ಭಗವಂತ.
ನಾನೀಗ ಹೇಳ್ತಿದ್ನ ಗೈಸ್, ರಾಮ ಭಗವಂತಂದು ಒಂದು ಹೆಸರು ತೆಗಿಲಿಲ್ಲ.
ಅನ್ನು ಮಾಡುವ ಕೆಲಸ ಹೇಗಾಗ್ತದೆ ಅಂತ ಕೇಳಿದ್ರೆ ರಾಮ ಭಗವಂತ ಅಂತ ಹೇಳ್ತಾಳೆ ಅವಳು.
ರಾಮ ಭಗವಂತ.
ತಿಕೂರ ತಿಂಗಿ ನಾನು ಎಲ್ಲಿ ಹೋದರೂ ಫಾಲೋ ಮಾಡ್ತಾರೆ ಇಬ್ರು. ಗುಜು ಗುಜು. ಹಾಂ, ನನಗೆ ಪ್ಲಾಸ್ಟಿಕ್ ಕಟ್ಟಿ ಮೆಲ್ಲ ಮೆಲ್ಲ ನಡೆಯುವುದು ಹಾಗೆ. ಇದು ಹೂ ನೋಡಿ, ನಾನಿಲ್ಲದೆ, ನನ್ನ ಪರ್ಮಿಷನ್ ಇಲ್ಲದೆ ಎಲ್ಲ ಅರಳಿ ಬಿಟ್ಟಿದೆ. ಇಲ್ಲದ್ರೆ ಇದು ಒಂದು ಅರಳಿತ್ತು ನಾನು ಅವಾಗ ಬ್ಲಾಗ್ ಮಾಡಬೇಕಾದ್ರೆ, ಅದೆಲ್ಲ ಒಣಗಿ ಹೋಯಿತು. ಈಗ ನೆಕ್ಸ್ಟ್ ಇದರಲ್ಲಿ ಹೂವು ಆಗ್ತದೆ, ಮೊಗ್ಗಾಗ್ತದೆ ನೋಡಿ. ಬೆಳಗ್ಗೆದು ತಿಂಡಿ ತಿಂದೆಲ್ಲ ಆಯಿತು, ಮಾತ್ರೆ ಸಹ ಕುಡ್ದಾಯಿತು. ನಾನು ಒಂಚೂರು ನಡೀತಾ ಇದ್ದೇನೆ. ನನಗೆ ಮನೆಯಲ್ಲಿ ಕೂತ್ಕೊಳ್ಳೋದಂದರೆ ಒಂಚೂರು ಇಷ್ಟ ಇಲ್ಲ. ಇದು ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಸಹ ಮುಂಚೆ, ಒಂದು 2 ವರ್ಷಕ್ಕಿಂತ ಮುಂಚೆನೇ ದನ ಸ್ನಾನ ಮಾಡಿಸ್ದೇನೆ ಡಿಗ್ರಿ ಮುಗಿದ ಮೇಲೆ. ಫಾರ್ the first time ಅಪ್ಪ ಇವತ್ತು ದನ ಸ್ನಾನ ಮಾಡಿಸ್ತಿದ್ದಾರೆ. ನಾನು ಮುಂಚೆ ಕೇಳ್ತಿದ್ದೆ ಅಪ್ಪನ ಹತ್ರ, ಒಂದ್ಸಲಿ ಬನ್ನಿ ಅಪ್ಪ, ಹೆಲ್ಪ್ ಮಾಡಿ ನನಗೆ, ಒಂಚೂರು ನೀರು ಬಿಡಿ ಅಂತ. ಬರ್ತಿರ್ಲಿಲ್ಲ ಅವರು. ನೀನು ಮುಗಿಸು, ನೀನು ಸ್ನಾನ ಮಾಡಿ ಮುಗಿಸು ಅಂತ. ಇವತ್ತು ಬಂದಿದ್ದಾರೆ ಸ್ನಾನ ಮಾಡಿಸ್ಲಿಕ್ಕೆ ಅಪ್ಪ. ದನವನೀಗ ಸ್ನಾನ ಮಾಡಿಸ್ತಾರೆ. ಚಿನಿ ಚಿನಿಮಾ ಚಿಂಕಂಟು. ಅವರಿಬ್ಬರು ನೋಡುದು. ಪುತ್ತಮ್ಮ, ಶುಭಮ್ಮ, ಎಂತ ಮಾಡ್ತಿದ್ದಿ? ಅನು ಬರುವುದೇ ಇಲ್ಲ ಈಗ ಹಟ್ಟಿಗೆ ಅಂತ ನೋಡುದವಳು. ಮಂಗು, ಚುಬ್ಬಮ್ಮ, ಚುಬ್ಬಮ್ಮ, ಅಮ್ಮನ ಕಣ್ಣು ಊದಿದ ಬಾಬು, ಗೋಚು ಉಂಟು ಕಣ್ಣಲ್ಲಿ. ನನಗೆ ನೋಡುವಾಗಲೇ ಗೊತ್ತಾಗ್ತದೆ ದನಗಳನ್ನು. ಬಾ ಅಮ್ಮು. ಉಣುಗು ಉಂಟು ಇಲ್ಲಿ ರೆಪ್ಪೆಯಲ್ಲಿ ಅವಳದು. ನನಗೆ ಸಿಗಲಿಕ್ಕೂ ಇಲ್ಲ, ನಾನು ಟ್ರೈ ಮಾಡಿದರೂ ಆಗಲಿಕ್ಕಿಲ್ಲ. ಟಿಂಕಿ ಕುರ. ನಿನ್ನೆ ಬೂಸ್ಟರ್ ಮನೆಗೆ ಹಾಕಿಸ್ಲಿಕ್ಕೆ ಸಹ ಒಬ್ಬರು ಬಂದಿದ್ದರು, ಮಾತಾಡಿ ಎಲ್ಲ ಹೋಗಿದ್ದಾರೆ. 25 ಇಲ್ಲಾದರೂ 28K ಆಗ್ತದೆ ಅಂತ ಹೇಳಿದ್ದಾರೆ. ಹಾಗೆ ಅದು ನನ್ನ ಅಕೌಂಟಿಂದಲೇ ಕೊಡುವ ಅಂತ ಇದ್ದೇನೆ. ಯಾಕಂದರೆ ನನಗೆ ಇನ್ನು ಡೈಲಿ ರಿಕ್ಷಾ ಮಾಡಿ ಹೋಗಿ ವ್ಲಾಗ್ ಅಪ್ಲೋಡ್ ಮಾಡಿ ಬರಲಿಕ್ಕೆ ಆಗೋದಿಲ್ಲ. ನಿನ್ನೆ ವ್ಲಾಗ್ ಅಪ್ಲೋಡ್ ಮಾಡಿದ್ದು ನಾನು ರಿಕ್ಷಾದಲ್ಲಿ ಹೋಗಿ ಅಪ್ಲೋಡ್ ಮಾಡಿ ಮತ್ತೆ ರಿಕ್ಷಾದಲ್ಲಿ ಬಂದದ್ದು. ಹಾಗೆ ಮತ್ತು ಬೂಸ್ಟರ್ ಹಾಕ್ಸಿದ್ರೆ ಸಹ ಮತ್ತೆ ಹೆಲ್ಪ್ ಆಗ್ತದಲ್ಲ, ಮನೆಗೆ ಯಾರು ಬಂದರೆ ಅವ್ರಿಗೆ ನೆಟ್ವರ್ಕ್ ಸಿಗ್ತದೆ, ಇಲ್ಲಾಂದರೆ ನೆಟ್ವರ್ಕೇ ಇಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ಒಂದು ಹಾಕಿಸುವ ಅಂತ ಇದ್ದೇವೆ. ಅದಕ್ಕೆ ಕೆಲವು ಐಟಮ್ಸ್ ಎಲ್ಲ ಆಗಬೇಕು. ಅದನ್ನು ಅಪ್ಪ ಇವತ್ತು ತರಲಿಕ್ಕೆ ಹೋಗ್ತಾರೆ. ಯಾವಾಗಲೂ ನಾನೇ ಕರ್ಕೊಂಡೋಗಿ ಬಿಡೋದಲ್ಲ, ಇವತ್ತು ಅವರೇ ನಡ್ಕೊಂಡು ಹೋಗಿ ಬಸ್ ಹತ್ತಿ ಹೋಗ್ಬೋದು. ಹಾಗೆ.
ಹೇಗದು?
ಅದು ನಾಯಿಗಳಿಗೆ ಬೇಕಂತ ಕೂತ್ಕೋ, ಬಾಯ್ಲಿಕ್ಕೆ ಬೇಕಾ?
ಎಂತ ಬೇಡ, ಊಟ ಎಂತ?
ಕುಡಿಲಿಕ್ಕೆ ಎಂತ ಬೇಕು? ನೀರು ಬೇಕಾ? ಇಲ್ಲ.
ಪೂಜಾ ಬಂದ್ಲು.
ಇಟ್ಟಿದ್ದೇನೆ ನಾನು.
ಪೂಜಕ್ಕ ಬಂದರು.
ಎಂತಪ್ಪ, ನಂಗೆ ಎಂತ ಬೇಡ, ನಂಗೆ ಊಟ ಬೇಕು ಫಸ್ಟ್.
ನಾನು ಈಗ ಬಂದ, ಚಾ ಎಲ್ಲ ಕುಡ್ದಾಯಿತು. ಈಗ ಬಂದು ರಸ್ಗೆ ಬೊಬ್ಬೆ ಹೊಡಿತಿದ್ದಾನೆ. ಸಂಜೆಗೆ ಪಾನಿಪುರಿ. ಪೂಜಾಕ ಬರುವಾಗ ಎಲ್ಲ ಹಿಡ್ಕೊಂಡು ಬಂದಿದ್ಲು. ಇವರಿಬ್ಬರು ಸೇರಿ ಪ್ರಿಪೇರ್ ಮಾಡಿದ್ರು.
ನಾ ಮಣ್ಣು ಸಹ ಮಾಡಲಿಲ್ಲ.
ಹೇಳ್ಬೇಡುವ.
ನಾನು ತೋಟಕ್ಕೆ ಹೋಗಿದ್ದೆ.
ಪೂಜಾಕ ಒಬ್ಬರೇ ಮಾಡಿದ್ದು. ಇವಾಗ ತಿಂತಿದ್ದೇವೆ.
ವಾಷಿಂಗ್ ಮಿಷಿನಿಗೆ ಒಂದು.
Good morning. Wiring ಅವ್ರು ಬಂದಿದ್ದಾರೆ. ನಾನು ತಿಂಡಿ ಎಲ್ಲ ತಿಂದು ಮಾತ್ರೆ ಎಲ್ಲ ಕುಡ್ದಾಯ್ತು. ಇವತ್ತು ಇಲ್ಲಿಂದ ಇಲ್ಲಿ ತನಕ ಎಣ್ಣೆ ಹಾಕಿದ್ದುಂಟು ಕೂದಲಿಗೆ. ಮೊನ್ನೆ ಹಾಸ್ಪಿಟಲ್ಗೆ ಹೋಗಿ ಬಂದ ಮೇಲಿಂದ ಮತ್ತೆ ಎಂಥ ಎಣ್ಣೆ ಎಲ್ಲ ಹಾಕಿರಲಿಲ್ಲ. ಹಾಗಾಗಿ ಎಣ್ಣೆ ಹಾಕಿ ಇವತ್ತು ತಲೆ ಸ್ನಾನ ಮಾಡಿಸ್ಬೋದು. ಅಕ್ಕ ಅರ್ಧ ಬಾಟ್ಲಿ ಎಣ್ಣೆ ಖಾಲಿ ಆಯಿತು ಈ ಒಂದು ಕೂದಲಿಗೆ ಹಾಕಲಿಕ್ಕೆ. ಹಾಗೆ ಪೂಜಾಕ ಬಂದಿದ್ದಾರೆ, ಅವರಿಗೆ ಹೆಲ್ಪ್ ಮಾಡುವ ಅಂತ ಬಂದದ್ದು. ಅಕ್ಕ ಮತ್ತು ಅಪ್ಪ ಇಬ್ಬರು ದನಗಳನ್ನು ಕರ್ಕೊಂಡು ಹೋಗಿದ್ದಾರೆ. ನಾನು ಪೂಜಕ್ಕ ಇಬ್ಬರು ಟಿವಿ ನೋಡ್ತಿದ್ದೇವೆ. ಮತ್ತು ಏನಂತ ಹೇಳಿದರೆ, ವೈರಿಂಗ್ ಅವರು ಬಂದಿದ್ದಾರೆ. ಸ್ವಲ್ಪ ಹೊತ್ತಲ್ಲಿ ಬೂಸ್ಟರ್ ಹಾಕಿಸೋರು ಬರ್ತೇನೆ ಅಂತ ಹೇಳಿದ್ದಾರೆ. ಅದು ಬೂಸ್ಟರ್ ಹಾಕಿಸಿ ಆದಮೇಲೆ ನಂಗೆ ಈಸಿ ಆಗ್ಬೋದು ಬ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ. ಹಾಗೆ ಈಗ ಬೂಸ್ಟರ್ ಹಾಕಿಸಿ ಆಯಿತು ನೆಟ್ವರ್ಕಿಗೆ. ಇನ್ನು ನಾನು ನೈಟ್ ವ್ಲಾಗ್ ಅಪ್ಲೋಡ್ ಮಾಡಿ ಇಡ್ಬೋದು. ಎಲ್ಲರೂ ಫೋನ್ ಇಲ್ಲಿ ಇಟ್ಟಿದ್ದಾರೆ. ಭಾರಿ ಖುಷಿಯಾಗಿದೆ ನೆಟ್ವರ್ಕ್ ಆಗಿ ಮನೆಗೆ.
ಅಪ್ಪನಿಗೆ ಬೆಚ್ಚಾಗಿದೆ.
ಯಾಕೆ?
ಹಣ ಕೊಡ್ಬೇಕಲ್ಲ ಅಪ್ಪ ಅರ್ಧ, ಅದಕ್ಕೆ.
ಅದೇನೋ ಊಟ ಆಯಿತು, ಇವಾಗ ಚಹಾ ಕುಡಿತಿದ್ದೇವೆ. ಅಪ್ಪ ಎಲ್ಲ ಕುಡ್ದಾಯಿತು, ನಾನು ಇಲ್ಲೇ ಇಲ್ಲೇ ಕುಡಿತಿದ್ದೇನೆ. ಹಾಗೆ ಅವರೆಲ್ಲ ಹೊರಗಿದ್ದಾರೆ. ತಾಚಿ ಮಾಡು. ನನಗೆ ಕಂಪನಿ ಮಾತ್ರ ಇವಳು ಮಲಗಲಿಕ್ಕೆ. GP ಹ್ಞೂ ಜನ್ರೇಟ್ರು. ಎಂಥದೋ ಕೆಲಸ ಮಾಡ್ತಿದ್ದಾರಪ್ಪ. ಸೋನಿಮ್ಮ, ಗುഞ്ഞಮ್ಮ, ಚೋನಿ, ನನ್ನ ಚೋನಿ ಮಲಗಿದೆ. ಯಾಗ ಬಂದದ್ದು? ಆ ಗುರು ಗುರು ಸೋನಿ, ಸೋನಮ್ಮ, ಜೋನಿ.
ಎಲ್ಲಿ ಹೋಗ್ತದೆ?
ಸಂಜೆದು ನೀರು ದೋಸೆ ಪೂಜಾಕ ತಂದು. ಚಾಯ್ ಇಲ್ವಾ? ಮೀ ಜಮೀಮಾ, ನಿನ್ನ ಸ್ಮೈಲಿಗೆ ಜನ ಕಾಯ್ತಿರ್ತಾರೆ.
ಅವಳ ಚಂದಕ್ಕ.
ನಿನ್ನ ಚಂದಕ್ಕೆ.
ಚಂದಕ್ಕ.